ರಾಜ್ಯ ಸರ್ಕಾರ ಶೋಷಿತರ, ದಮನಿತರ, ನೊಂದವರ, ಬಡವರ ಶ್ರೇಯೋಭಿವೃದ್ಧಿಗಾಗಿ, ಅವರ ಸಬಲೀಕರಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮತ್ತು ಯೋಜನೆಗಳನ್ನ ರೂಪಿಸಿರುತ್ತೆ. ಅದನ್ನ ಗುರುತಿಸೋದಿಕ್ಕೆ ಯಾರು ಬೋಗಸ್ ಕಾರ್ಡನ್ನ ಪಡ್ಕೊಂಡಿದಾರೋ, ಯಾರು ನಕಲಿ ದಾಖಲೆಗಳನ್ನ ಕೊಟ್ಟು ಬೋಗಸ್ ಕಾರ್ಡಿನ ಆ, ವಾರಸ್ದಾರಾಗಿದಾರೋ ಅಂತವರಿಗೆ ಅಂತವರನ್ನ ಗುರುತಿಸೋದಿಕ್ಕೆ ಸರ್ಕಾರ ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡಿದೆ. ಅವ್ರನ್ನ ಹೇಗೆ ಗುರುತಿಸ್ಬೇಕು, ಹೇಗೆ ಪತ್ತೆ ಹಚ್ಚಬೇಕು, ಯಾವುದರ ಆಧಾರದ ಮೇಲೆ ನಾವು ನಿಜವಾದ ಕಾರ್ಮಿಕರನ್ನ ಗುರುತಿಸ್ಬೇಕು ಅನ್ನೋದಕ್ಕೆ ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡು ಇತ್ತೀಚೆಗೆ ಮಂಡಳಿ ಒಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಿದೆ. ಈ ಅಭಿಯಾನದಲ್ಲಿ ನಮಗೆ ತಿಳಿದು ಬಂದ ವಿಷಯ ಏನು ಅಂದ್ರೆ, ನಿಮ್ಗೆ ಗೊತ್ತಿರಬಹುದು ಅಥವಾ ಸರ್ಕಾರದ ವರದಿ ಪ್ರಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಸುಮಾರು ಹನ್ನೆರಡು ಲಕ್ಷ ಕಾರ್ಮಿಕರು ಕಾರ್ಡ್ಗಳನ್ನ ಪಡ್ಕೊಂಡಿದ್ರು. ನಾವು ಕೂಲಿ ಕಾರ್ಮಿಕರು, ನಾವು ಕಟ್ಟಡ ಕಾರ್ಮಿಕರು, ನಾವು ನಿರ್ಮಾಣ ಕಾರ್ಮಿಕರು ಅಂತ ಕಾರ್ಡನ್ನ ಪಡ್ಕೊಂಡಿದ್ರು. ಆದ್ರೆ ಈಗಿನ ಒಂದು ವರದಿ ಹೇಳುತ್ತೆ, ಸುಮಾರು ಐವತ್ತಾರು ಲಕ್ಷಕ್ಕೂ ಅಧಿಕ ಕಾರ್ಮಿಕರು, ಅಧಿಕ ಜನರು ನಾವು ಕಾರ್ಮಿಕರು ಅಂತ, ನಾವು ಕಟ್ಟಡ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರು ಅಂತ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಇದರಲ್ಲಿ ಇದರಲ್ಲಿ ಶೇಕಡ ಎಪ್ಪತ್ತರಷ್ಟು ಕಾರ್ಡ್ಗಳು ಬೋಗಸ್, ಶೇಕಡ ಎಪ್ಪತ್ತರಷ್ಟು ಕಾರ್ಡ್ಗಳು ನಕಲಿ ದಾಖಲೆಗಳನ್ನ ನೀಡಿ ಪಡ್ಕೊಂಡಿರುವಂತಹ ಕಾರ್ಡ್ಗಳು. ಐವತ್ತಾರು ಲಕ್ಷದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರು ನಕಲಿ ದಾಖಲೆಗಳನ್ನ ನೀಡಿ ಕಾರ್ಡನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಏನ್ರಿ ಅರ್ಥ? ಯಾರೋ ಅಲ್ಲಿ ಅವನು ಗೊತ್ತಿಲ್ಲ, ಅವ್ನು ಓದಿರಲ್ಲ, ಅವ್ನು ವಿದ್ಯಾಭ್ಯಾಸ ಇರಲ್ಲ, ಅಲ್ಲಿ ಮೂಟೆ ಹೊರ್ತಾ ಇರ್ತಾನೆ, ಅಲ್ಲಿ ಸಿಮೆಂಟ್ ಹೊರ್ತಾ ಇರ್ತಾನೆ, ಅಲ್ಲಿ ಇಟ್ಕೆ ಕಟ್ತಾ ಇರ್ತಾನೆ, ತನ್ನ ಮಕ್ಕಳನ್ನ ಭವಿಷ್ಯದ ಕನಸನ್ನ ಕಟ್ಕೊಂಡು ದಿನಗೂಲಿಗಾಗಿ ದುಡಿತಾ ಇರ್ತಾನೆ. ಅವನ ಬೆವರಿನ ಫಲವನ್ನ ನಾವು ಕಿತ್ಕೊಳ್ತಾ ಇದೀವಿ ಅಂದ್ರೆ ಜನರು ಖಂಡಿತವಾಗ್ಲೂ ಸಹ ಇದನ್ನು ಯೋಚನೆ ಮಾಡಬೇಕು. ನಾವು ನಿಜವಾಗ್ಲೂ ಮನಸ್ಸಾಕ್ಷಿಯಿಂದ, ಅಂತಃಸಾಕ್ಷಿಯಿಂದ ನಾವು ನಾವು ಆ ತರ ಬೋಗಸ್ ಕಾರ್ಡನ್ನ ಏನಾದ್ರೂ ಪಡ್ಕೊಂಡಿದ್ರೆ ಈ ಕೂಡ್ಲೆ ಮಂಡಳಿಗೆ ವಾಪಸ್ ಕೊಡ್ಬೇಕು. ನಮ್ಮ ಮಾಹಿತಿಗಾಗಿ ಹೇಳ್ತಾ ಇದೀನಿ, ನಿಮ್ಮ ಮಾಹಿತಿಗಾಗಿ ತಿಳಿದಿರ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಕಾರ್ಡ್ಗಳಿದಾವೆ. ಮೂರು ಲಕ್ಷ ಜನರು ನಾವು ಕಟ್ಟಡ ಕಾರ್ಮಿಕರು, ನಾವು ಕೂಲಿ ಕಾರ್ಮಿಕರು, ನಾವು ನಿರ್ಮಾಣ ಕಾರ್ಮಿಕರು ಅಂತ ಅಪ್ಲಿಕೇಶನ್ ಅನ್ನ ಹಾಕೊಂಡು ಕಾರ್ಡನ್ನ ಪಡ್ಕೊಂಡಿದ್ದಾರೆ. ಈ ಅಭಿಯಾನದಲ್ಲಿ ತಿಳಿದು ಬಂದಂತ ಆಶ್ಚರ್ಯ ವಿಷಯ ಏನು ಅಂದ್ರೆ, ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಜನರು, ಈ ಮೂರು ಲಕ್ಷದಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಾರ್ಡ್ಗಳು ನಕಲಿ ಕಾರ್ಡ್ಗಳು ಅಥವಾ ಬೋಗಸ್ ಕಾರ್ಡ್ಗಳು. ಹಾವೇರಿ ಜಿಲ್ಲೆಯಲ್ಲೂ ಸಹ ಒಂದು ವರದಿ ಸಿಗುತ್ತೆ, ಅಲ್ಲೂ ಸಹ ಒಂದು ಮೂರು ಲಕ್ಷ ಜನರು ಅಪ್ಲಿಕೇಶನ್ ಹಾಕಿ ಕಾರ್ಡನ್ನ ಪಡ್ಕೊಂಡಿರ್ತಾರೆ. ಆ ಮೂರು ಲಕ್ಷದಲ್ಲಿ ಎರಡೂವರೆ ಲಕ್ಷಕ್ಕೂ ಅಧಿಕ ಕಾರ್ಡ್ಗಳು ಬೋಗಸ್. ಇದಕ್ಕೆ ಕಾರ್ಮಿಕ ಇಲಾಖೆ ಒಂದು ಸ್ಪಷ್ಟವಾದ ಎಚ್ಚರಿಕೆಯನ್ನ ಕೊಟ್ಟಿದೆ. ಸಚಿವ Santosh Lad ಅವರು ಒಂದು ಮನವಿಯನ್ನ ಮಾಡಿದ್ದಾರೆ, ನಿಜವಾಗ್ಲೂ ನೀವೇನಾದ್ರೂ ಆ ತರ ಕಾರ್ಡನ್ನ ಪಡ್ಕೊಂಡಿದ್ರೆ, ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನಕಲಿ ದಾಖಲೆಗಳನ್ನ ಕೊಟ್ಟು ಬೋಗಸ್ ಕಾರ್ಡನ್ನ ಪಡ್ಕೊಂಡಿದ್ರೆ ಆ ಕಾರ್ಡನ್ನ ದಯವಿಟ್ಟು ಸರ್ಕಾರಕ್ಕೆ ವಾಪಸ್ ಕೊಡಿ, ನಾವು ನಿಮ್ಮ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ. ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಾಗುತ್ತೆ, ಬೇರೆ ಯಾವುದೇ ದಾರಿ ಇಲ್ಲ. ನಮ್ಮ ಒಂದು ಅಭಿಯಾನದಲ್ಲಿ ಅದು ಪತ್ತೆ ಆಯ್ತು ಅಂದ್ರೆ, ನಮ್ಮ ಒಂದು ಮಾನದಂಡಗಳ ಮೂಲಕ ಅದು ಸಾಬೀತಾಗ್ಲಿಲ್ಲ ಅಂದ್ರೆ, ನೀವು ನಿಜವಾದ ಫಲಾನುಭವಿ ಅಂತ ಸಾಬೀತಾಗ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕಾನೂನುವಾದ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನಿನ ಕ್ರಮವನ್ನ ಕೈಗೊಳ್ಳೋದಕ್ಕಿಂತ ಮುಂಚೆ ಅದ್ರ ಜೊತೆಗೆ ಬೇರೆಯವರ ಅವಕಾಶಗಳನ್ನ ನಾವು ಕಿತ್ಕೋಬಾರ್ದು ಅನ್ನುವಂತಹ ಎಚ್ಚರಿಕೆ ಎಲ್ಲರಲ್ಲೂ ಉಟ್ಕೊಂಡು ಆ ಒಂದು ಕಾರ್ಡನ್ನ ಪಡ್ಕೊಂಡಿದ್ರೆ, ನಕಲಿ ಕಾರ್ಡ್ ನಕಲಿ ದಾಖಲೆಗಳನ್ನ ನೀಡಿ ಬೋಗಸ್ ಕಾರ್ಡನ್ನ ಪಡ್ಕೊಂಡಿದ್ರೆ ಎಲ್ಲ ಜನರು ಸಹ ಅದನ್ನ ಹಿಂತಿರುಗಿಸೋದ್ರ ಮೂಲಕ ನಿಜವಾದ ಶೋಷಿತರಾರೋ, ನಿಜವಾದ ದಮನಿತರಾರೋ, ನಿಜವಾಗ್ಲೂ ಕಟ್ಟಡ ಕಾರ್ಮಿಕರ್ಯಾರೋ, ನಿರ್ಮಾಣ ಕಾರ್ಮಿಕರ್ಯಾರೋ ಅಂತವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ಭಾವಿಸ್ತಾ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನೋಡಿ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಪ್ರತಿಧ್ವನಿ, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.